ಚಂದ್ರ ಲೇಔಟ್ನಲ್ಲಿ ನೈತಿಕ ಪೊಲೀಸ್ಗಿರಿ ಪ್ರಕರಣ, ಯುವತಿಯನ್ನ ನಿಂದಿಸಿ ಹಲ್ಲೆಗೆ ಯತ್ನಿಸಿದ್ದ ಐವರನ್ನ ಬಂಧಿಸಲಾಗಿದೆ. ನೈತಿಕ ಪೊಲೀಸ್ಗಿರಿ ಇತ್ತೀಚೆಗೆ ಬೆಂಗಳೂರಲ್ಲೂ ಕೂಡ ಜಾಸ್ತಿ ಆಗ್ತಾ ಇದೆ. ಮಂಗಳೂರಲ್ಲಿ ನೋಡ್ತಾ ಇದ್ವಿ ಜಾಸ್ತಿ ನಾವು, ಇದಕ್ಕೂ ಕೂಡ ಬೆಂಗಳೂರಲ್ಲಿ ಕಾಲಿಟ್ಟಿದೆ. ಈಗ ಅನ್ಯ ಧರ್ಮದ ಯುವಕರು ಅಥವಾ ಯುವತಿ ಎಲ್ಲೋ ಕುತ್ಕೊಂಡು ಮಾತಾಡ್ತಿದ್ರೆ ಇವ್ರಿಗೆ ಯಾಕೆ ಉರಿ ಅಂತ ಗೊತ್ತಿಲ್ಲ. ಬುರ್ಕಾ ಧರಿಸಿ ಯುವಕನ ಜೊತೆ ಯುವತಿ ಕುಳಿತಿದ್ಲು. ಈ ವೇಳೆ ಬಂದ ಗುಂಪು ಯುವತಿಗೆ ನಿಂದಿಸಿ ಹಲ್ಲೆಗೆ ಯತ್ನಿಸಿತ್ತು. ಬುರ್ಕಾ ಧರಿಸಿ ಹಿಂದೂ ಹುಡುಗನ ಜೊತೆ ಕುಳಿತಿದ್ದೀಯಾ ಅಂತ. ಅಲ್ಲ, ಅವ್ನು ನೋಡಿ, ಅಲ್ಲಿ ಧರ್ಮ ಧರ್ಮ ಬಂದಿರೋದಲ್ಲಿ ಬೇರೆ ಏನಿಲ್ಲ. ನಿಮ್ಮ ಮನೆಯವ್ರ ಫೋನ್ ನಂಬರ್ ಕೊಡು ಅಂತ ಖ್ಯಾತೆ ತೆಗೆದ್ರಿ ಇವರು. ವಿಡಿಯೋ ವೈರಲ್ ಬೆನ್ನಲ್ಲೇ ಐವರು ಯುವಕರನ್ನ ಬಂಧನ ಮಾಡಲಾಗಿದೆ. ಮಹೀನ್, mansoor afridi, wasim ಖಾನನ್ನ arrest ಮಾಡಲಾಗಿದೆ. ನೋಡಿ, ಇಲ್ಲಿ ಧರ್ಮದ ಒಂದು ಅಮಲು ತಲೆಗೆ ನೆತ್ತಿಗೆ ಇರುತ್ತಂದ್ರೆ ಹೀಗೆ ಆಗುತ್ತೆ. ಸ್ನೇಹಕ್ಕೆ ಅಥವಾ ಪ್ರೀತಿಗೆ, ಸಂಬಂಧಗಳಿಗೆ ಯಾವುದಕ್ಕೂ ಕೂಡ ಎಲ್ಲೇ ಇಲ್ಲ.
ನಾಗರ್ ಬೈನಾ ಗಂಗನಹಳ್ಳಿ
ಆದರೆ ಈ ಯುವಕರು ಹಿಂದೂ ಹುಡುಗನ ಜೊತೆ ಬುರ್ಕಾ ಹಾಕೊಂಡು ಹುಡುಗಿ ಕೂತ್ಲು ಅನ್ನುವಂಥ ಕಾರಣಕ್ಕೆ ಹಿಗ್ಗಾಮುಗ್ಗ ಅವ್ನಿಗೆ ಹೊಡೆದು ನಿಮ್ಮ ಮನೆಯವ್ರ ನಂಬರ್ ಕೊಡು ಅಂತೇಳಿ.
ಕಾಡೋಮ ಕ್ಯಾಮ ಇಜ್ಜತ್ रहते क्या मा ये मुसलमान की ऐसा करे कैसा मा ಓಯ್
ಅಲ್ರಿ, ಅವ್ರ ಮನೆಯವರೇ ಕೇಳಲ್ಲ, ಇವ್ರು ಯಾರಿಗೆ ಕೇಳೋಕ್ಕೆ? ಏನು ಒಡ ಹುಟ್ಟಿದವ್ರು ಅಣ್ಣ ತಮ್ಮನ ಇವರು? ಏನು ಮಾವನ ಮಕ್ಕಳ? ಈ ರೀತಿ ಪ್ರಶ್ನೆಗಳು ಬರುತ್ತೆ.
ಓಯ್ ನಖಾಬ್ ಕಾಡೋಜಿ
काढो जी निखाब
ಕಾಡೋಜಿ ನಂಬರ್ ದೇಜಿ ಬಾರ ಬೈ ನಂಬರ್
बोलो जी नंबर।
क्या करते बड़े नहीं।
आवाज आवाज जब चिल्ला तुम पूरे हमको।
जो गलती है वो सहना।
ए
निल्ಕೊಳ್ಳ.
ಸುಮ್ಮನೆ ನಿಂತ್ಕೊಳ್ಬೇಕು. ಐ
पामा कैसा गल्लक बेटी मालूम
ನಖಾಬ್ ಕಾಡೋಜಿ
मुसलमान ಇದು ಮುಸಲ್ಮಾನಂಗ ನಮ್ ಗಿರಾನ पैदा होಕೊನಿ
ए आवाज देख लो कैसा मन से पहले चाकू ने बोल को जाने में क्या बोला तुम्हें?
बैट मंगा रे
ए
हाँ देखो अंकल,
जय गान मुझे जी तुम्हारा नम्मी अम्मी का नंबर दे जी।
हाँ देखो अंकल, मुसलमान छोकरा ऐसे गालियां देती हैं क्या? फर्स्ट बात
हाँ
ಐಸಾ ಕರೆ ಐಸಾ.
उन्हें हमारे घर का फ्रेंड, हमारा फ्रेंड, हमारा
कौन तुम्हारा वो तुम्हारा अम्मा का नंबर दे जी
चाकू भी आता है उन्हें हमारा।
तुम्हारा मुसलमान।
ಹೆಸರು ಏನು ನಿಮ್ಮದು? ಹೆಸರು ಹೆಸರು ಏನು? ಎಲ್ಲಿರೋದು? ನಗರ್ ಬೈ. ಆ ಹುಡುಗಿ ಅನಾಗರ್ ಬೈನಾ ಗಂಗನಹಳ್ಳಿ.
तुम्हारा नाम
ಆರು ಬಲ್ತು ಮಾರ್ ಬೈ.
ए खड़ो रे दो लाजे ए हान चारी हान चारी मुसलमान।
ಹೆಸರು ಏನು ನಿಮ್ಮದು? ಹೆಸರು ಹೆಸರು ಏನು? ಎಲ್ಲಿರೋದು? ನಗರ್ ಬೈ. ಆ ಹುಡುಗಿ ಅನಾಗರ್ ಬೈನಾ ಗಂಗನಹಳ್ಳಿ.
तुम्हारा।
बस भाई, बिठाओ भी इसे गाड़ी में।
ಮಾರ್ ಬಲ್ತು ಮಾರ್ ಬೈ.
ए खड़ो रे दो लाजे ए यहाँ चारी यहाँ चारी मुसलमान।
ಹೆಸರು ಏನು ನಿಮ್ಮದು? ಹೆಸರು ಹೆಸರು ಏನು?
फोन रख रहे हो
ಎಲ್ಲಿರೋದು? ನಗರ್ ಬೈ. ಆ ಹುಡುಗಿ ಅನಾಗರ್ ಬೈನಾ?
ಇದು ಯಾರ್ದು ಅಟ್ರೆ ಆ ಹುಡುಗಿ ಮುಸ್ಲಿಂ ತಾನೆ, ಗೊತ್ತಿಲ್ಲ ನಿಮ್ಗೆ?
ಗಂಗನಹಳ್ಳಿ.
ಬಸ್.
ಪೊಲೀಸ್ ಠಾಣಾ ವ್ಯಾಪ್ತಿಯ ಒಂದು ಪಾರ್ಕ್ ಎದುರುಗಡೆ ಒಬ್ಬರು ಒಬ್ಳು ಹುಡುಗಿ ಮತ್ತೆ ಒಬ್ಬ ಹುಡುಗ ಇಬ್ರು ಕೂಡ ಒಂದು ಸ್ಕೂಟರ್ ಮೇಲೆ ಕೂತಿರ್ತಾರೆ. ಆ, ಅದನ್ನ ನೋಡಿ ಒಂದು ನಾಲ್ಕು ಐದು ಜನ ಹೋಗಿ ಅಲ್ಲಿ ಆ ಆ- ಆ ಹುಡುಗಿಗೆ ಮತ್ತೆ ಹುಡುಗನಿಗೆ ಪ್ರಶ್ನೆ ಮಾಡ್ತಾರೆ, ಯಾಕೆ ಅಥವಾ ಹುಡುಗಿ ಬುರ್ಕಾ ಹಾಕೊಂಡಿರ್ತಾರೆ. ಪ್ರಶ್ನೆ ಮಾಡ್ತಾರೆ, ಇಲ್ಲಿ ಯಾಕೆ ಬಂದಿದ್ಯಾ, ಮತ್ತೆ ಮನೇಲಿ ಹೇಳಿ ಬಂದಿದ್ಯಾ ಇಲ್ವಾ ಅಂತ ಹೇಳ್ಬಿಟ್ಟು ಎಲ್ಲ ಕೇಳ್ತಾರೆ. ಆ, ಈ ವಿಚಾರದಲ್ಲಿ ನಾವು ಆ ಹುಡುಗಿಯಿಂದ ಒಂದು ಅವರಿಂದ ಒಂದು ಕಂಪ್ಲೇಂಟ್ ಬಂದಿದೆ. ಕಂಪ್ಲೇಂಟನ್ನು ನಾವು ರಿಜಿಸ್ಟರ್ ಮಾಡ್ಕೊಂಡಿದ್ದೀವಿ. ರಿಜಿಸ್ಟರ್ ಮಾಡಿಕೊಂಡು ಅವ್ರು ಯಾರು ಆರೋಪಿಗಳಿದ್ದಾರೆ, ನಾಲ್ಕು ಜನ ಆರೋಪಿಗಳು ಮತ್ತು ಅದರಲ್ಲಿ ಒಬ್ಬರು ಜುವೆನೈಲ್ ಇದ್ದಾರೆ. ಸೊ ಈ ನಾಲ್ಕು ಜನ ಆರೋಪಿಗಳನ್ನ ನಾವು ಅರೆಸ್ಟ್ ಮಾಡಿದ್ದೀವಿ. ಆ, ಆ ಜುವೆನೈಲ್ ಅನ್ನು ಕೂಡ ನಾವು ಅರೆಸ್ಟ್ ಮಾಡಿದ್ದೀವಿ.
ಸರ್, ಇಂಟೆನ್ಷನ್ ಏನಾಗಿತ್ತು ಸರ್?
ಸರ್, ಪ್ರೀ ಪ್ಲಾನಾ ಏನು ಸರ್ ಅದು?
ಇಂಟೆನ್ಷನ್ ಏನಿಲ್ಲ, ಹುಡುಗಿ ಯಾಕೆ ಅಲ್ಲಿ ಕೂತಿದ್ಲು ಬಂದಿದ್ಲು ಅಂತ ಅವ್ರು ಕೇಳುತ್ತೆ ಕೇಳ್ಕೊಂಡಿದ್ದಾರೆ. ಈಗ ಅದೇ ಇನ್ವೆಸ್ಟಿಗೇಷನ್ ಅಲ್ಲಿ ನಮ್ಗೆ ಗೊತ್ತಾಗ್ಲಿ ಗೊತ್ತಾಗಬೇಕಾಗಿದೆ. ಆ ಅದರಲ್ಲಿ ಯಾವುದು ಕೂಡ ವೈಲೆಂಟ್ ಆಗಿರ್ತಕ್ಕಂಥದ್ದು ಯಾವುದೂ ಇಲ್ಲ. ಬಟ್ ಆದ್ರೂ ಕೂಡ ನಾವೀಗ ಮುಂದಿನ ತನಿಖೆನ ಮಾಡ್ತೀವಿ. ಪೊಲೀಸ್ ಠಾಣಾ ವ್ಯಾಪ್ತಿಯ ಒಂದು ಪಾರ್ಕ್ ಎದುರುಗಡೆ ಒಬ್ಬರು ಒಬ್ಳು ಹುಡುಗಿ ಮತ್ತೆ ಒಬ್ಬ ಹುಡುಗ ಇಬ್ರು ಕೂಡ ಒಂದು ಸ್ಕೂಟರ್ ಮೇಲೆ ಕೂತಿರ್ತಾರೆ.
ಹುಡುಗ ಹುಡುಗಿ ಕೂತಿದ್ರಂತೆ. ಐದು ಜನ ಆರು ಜನ ಹುಡುಗರು ಬಂದಿದ್ರು ಇಲ್ಲಿ. ಅವ್ರು ಬಂದಿದ್ದಾದ್ಮೇಲೆ ಅವ್ರು ಏನು ಮಾಡಬೇಕಿತ್ತು, ಆಲ್ಮೋಸ್ಟ್ ಸ್ಟೇಷನ್ನು ಇಲ್ಲಾಂದರೆ ಅವ್ರ ತಂದೆ ತಾಯಿ ಕರೆಸಿ ಇನ್ಫಾರ್ಮ್ ಮಾಡಬೇಕಾಗಿತ್ತು. ಅವ್ರು ಫಸ್ಟ್ ಆಫ್ ಆಲ್ ಕೂತಿರೋದು ತಪ್ಪು, ಆಲ್ಮೋಸ್ಟ್ ಅವ್ರು ಹೊಡೆದಿರೋದೇ ತಪ್ಪು. ಕಾನೂನು ಪ್ರಕಾರ ಇವರು ಕಾನೂನು ಕೈಯಲ್ಲಿ ತಗೊಂಡವ್ರು ಹೊಡೆದಿರೋದು, ಇವ್ರ ಕೈಯಲ್ಲಿ ತೊಗೊಳಂಗಿಲ್ಲ. ಯಾಕಂದರೆ ಇದು ಒಂದು sensitive case, Hindu Muslim case, almost ಎಲ್ಲ ಸೇರ್ಕೊಂಡಿದ್ದೀವಿ. ಈ ಥರ ಆಗಬಾರ್ದು ಇದೆಲ್ಲ ಕೇಸ್ ಕೇಸ್ ಕೆಲಸಗೆಲ್ಲ ಆಗ ಎಲ್ಲ ಆಗಬಾರ್ದು ಇದೆಲ್ಲ. ಏನಂದ್ರೆ ಫಸ್ಟ್ ಇನ್ಫಾರ್ಮ್ ಮಾಡಬೇಕಿತ್ತು ಇವರು. ಇಲ್ಲಾಂದರೆ ಯಾವುದೋ ಮಸೀದಿಯಲ್ಲಿ ಯಾರು ಗೊತ್ತಿಲ್ಲ ಅವರು ದೊಡ್ಡವ್ರಿಗೆ ಯಾರ್ಯಾರು ಇದ್ದಾರೆ ಮುಖಂಡರು, ಏರಿಯಾ ಮುಖಂಡರು ಯಾರಿದ್ದಾರೆ ಅವ್ರು ಇನ್ಫಾರ್ಮ್ ಮಾಡಬೇಕಿತ್ತು. ಅದೊಂದು ತಪ್ಪು ಮಾಡೋರು ಇವರು ಒಂದು ಅವರು. ಮತ್ತು ಇನ್ನೊಂದು ಹುಡುಗಿ ಒಂದು ತಪ್ಪಿದೆ, ಹುಡುಗಿರ್ದು ಹುಡುಗರ್ದು ತಪ್ಪಿದೆ. ಹಿಂಗೆ ಪಬ್ಲಿಕ್ ಏರಿಯಾದಲ್ಲಿ, ಪಾರ್ಕ್ ಏರಿಯಾದಲ್ಲಿ ಹಿಂಗೆ ಕುತ್ಕೊಳ್ಳೋಂಗಿಲ್ಲ, ಏನಿಲ್ಲ. ಯಾಕಂದರೆ ಸುಮ್ಮನೆ ಇಶ್ಯೂ ಆಲ್ಮೋಸ್ಟು ತುಂಬ ಈಗ ನೋಡ್ತಾ ಇದ್ದೀವಿ ನಾವು, ಏನು ನಡೀತಾ ಇದೆ ಹಿಂದೂ ಮುಸ್ಲಿಮ್ಸು ಆಲ್ಮೋಸ್ಟ್ ಇದು ಬೇರೆ ಬೇರೆ ಎಲ್ಲ ಇಶ್ಯೂ ನಡೀತಾ ಇದೆ. ಯಾಕಂದರೆ ಯಾರೋ ಒಬ್ಬ ಮಾಡೋದು ಎಲ್ಲರಿಗೂ ಇದೇ ಆಗುತ್ತೆ. ಆಮೇಲೆ ಎಲ್ಲೋ ಇದೆಲ್ಲ ಏನು ಮಾಡ್ಬೇಕಂದ್ರೆ ಏನು ಇಶ್ಯೂ ಆಗಿತ್ತು ಕಾನೂನು ಪ್ರಕಾರ ಹೋಗ್ಬೇಕು. ಏನಾದರೂ ಏನಾದರೂ ಇರಲಿ, ನಾವು ಕಾನೂನು ಪ್ರಕಾರ ಮಾಡ್ಬೇಕು. ಏನಾದರೂ ಹುಡುಗ ಹುಡುಗಿ ಕೂತಿದ್ರಂತೆ, ಐದು ಜನ ಆರು ಜನ ಹುಡುಗರು ಬಂದಿದ್ರು ಇಲ್ಲಿ. ಅವ್ರು ಬಂದಿದ್ದಾದ್ಮೇಲೆ ಅವ್ರು ಏನು ಮಾಡಬೇಕಿತ್ತು ಆಲ್ಮೋಸ್ಟ್.